ಇವಳ ಕೈ ಹಿಡಿದು ಸತಿ ಎಂದು ಒಪ್ಪಿಕೊಂಡಿದ್ದೇನೆ. ಆ ತಪ್ಪಿಗಾದರೂ ಪತ್ನಿ ಎಂದು ಒಪ್ಪಿಕೊಳ್ಳಲೇಬೇಕಲ್ಲ.
ಲುಕ್, ನೀವು ಏನೇ ಹೇಳೋದಾದರೂ ನಿಮ್ಮ ಹೆಂಡತಿಗೆ ಹೇಳಿ.
ಕರೆಕ್ಟ್ ಕರೆಕ್ಟ್. ಕೈ ಹಿಡಿದವಳನ್ನೇ ಅಂಕೆಯಲ್ಲಿಟ್ಟುಕೊಳ್ಳದೆ ನಿಮ್ಮಂತ ಮಿತ್ರ ದ್ರೋಹಿಗಳ ತೋಳಿಗೆ ಒಪ್ಪಿಸಿ ಕತ್ತು ಹಾಕುವ ಬಂಡ ಷಂಡನಲ್ಲವೇ ನಾನು? ಜಾನಕಿ,
ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ, ನನ್ನನ್ನ ಕ್ಷಮಿಸ್ಬಿಡಿ.
ಮಾಡುವುದು ವ್ಯಭಿಚಾರ, ಮಾತಿನಲ್ಲಿ ಮುತ್ತೈದೆತನದ ಸುವಿಚಾರ. ಅಂದು ನನ್ನ ಜನ್ಮಕ್ಕೆ ಕಾರಣನಾದ ನನ್ನ ತಂದೆ ಹಾಗೂ ನಾ ಕುಡಿದು ಬಿಟ್ಟ ಎದೆ ಹಾಲು ಕುಡಿದ ನನ್ನ ತಂಗಿಯನ್ನು ತೊರೆದು ನಿನ್ನ ಹಿಂದೆ ಉತ್ತರ ಭೂಪನಾಗಿ ಸೆರಗು ಹಿಡಿದು ಓಡಿ ಬಂದೆ. ಯಾಕೆ ಗೊತ್ತಾ ಜಾನಕಿ? ಹೆಂಡತಿ ಬಿಟ್ಟವನು ಎಂದು ಜನರಾಡುವ ನುಡಿಗೆ ತಲೆ ತಗ್ಗಿಸಬೇಕಾಗುತ್ತದಲ್ಲ ಎಂದು. ಅಂದೇ ಹೇಳಬೇಕಾಗಿತ್ತು, ನೀವು ಸಹ ನನಗಿಷ್ಟವಿಲ್ಲ ಅಂತ. ಅವತ್ತೇ ನಿಮ್ಮಿಬ್ಬರನ್ನು ಅರಸಿ ಕಳುಹಿಸುತ್ತಿದ್ದೆ, ಜೊತೆಗೂಡಿ ಬಾಳಿರೆಂದು.
ಸ್ವಾಮಿ, ಈಗ ನೀವೇನಂದ್ರು ಸರಿಯೇ, ಆದ್ರೆ
ಸ್ವಾಮಿ ಸ್ವಾಮಿ ಎಂದು ಮಾತ್ರ ಉಚ್ಚರಿಸಬೇಡ. ಅಂತಹ ವಾಕ್ಯಕ್ಕೆ ನಾನು ಅರ್ಹನಲ್ಲ. ಅದನ್ನು ನಾನು ಹುಟ್ಟುವಾಗಲೇ ಪಡೆದುಕೊಂಡು ಬರಲಿಲ್ಲ. ಅದೋ ಅಲ್ಲಿ ನಿನಗಾಗಿ ಕಾದು ನಿಂತಿದ್ದಾನಲ್ಲ ಆ ನಿನ್ನ ಸ್ವಾಮಿ, ಅವನು ನಿನ್ನ ಸ್ವಾಮಿ. ಜಾನಕಿ, ನೀನು ಒಂದು ಹೆಣ್ಣು. ನಿನ್ನಂತ ಹೆಣ್ಣಿಗೆ ಪೂರ್ವಿಕರು ಏನೆಂದು ಕರೆದಿದ್ದಾರೆ ಗೊತ್ತಾ? ಸ್ತ್ರೀ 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 ಎಂದು ಕರೆದಿದ್ದಾರೆ. ಸ್ತ್ರೀ ಎಂದರೆ ಏನು ಗೊತ್ತಾ ಜಾನಕಿ? ಸಕಾರ ಬ್ರಹ್ಮ, ತಕಾರ ವಿಷ್ಣು, ಅರ್ಧ ಚಂದ್ರಾಕೃತಿ ಮಹೇಶ್ವರ. ಈ ಮೂವರು ದೇವಾನು ದೇವತೆಗಳನ್ನು ಕ್ರೋಢೀಕರಿಸಿ ಇವರ ಸಂಕೇತವಾಗಿ ಹೆಣ್ಣಿಗೆ ಸ್ತ್ರೀ ಎಂದು ಕರೆದರು. ಮುತ್ತೈದೆ ಎಂದು ಸಂಬೋಧಿಸಿದರು. ಮುತ್ತೈದೆ ಎಂದರೆ ಏನು ಗೊತ್ತಾ? ಐದು ಮುತ್ತುಗಳನ್ನು ಹೊಂದಿದವಳೇ ಮುತ್ತೈದೆ. ಆ ಮುತ್ತುಗಳಾದರೂ ಯಾವುವು ಗೊತ್ತಾ ಜಾನಕಿ? ನಾದ ವೇದಗಳನ್ನು ಕೇಳುವ ಕಿವಿಯೋಲೆ ಒಂದು ಮುತ್ತು, ನಿನ್ನ ನಾಸಿಕದ ನಕ್ಕೊಂದು ಮುತ್ತು. ಪರಪುರುಷನ ತೋಟಕ್ಕೆಯಲ್ಲಿ ಬಂಧಿತಳಾಗಬೇಡ, ಪರಪುರುಷನನ್ನು ಕಣ್ಣೆತ್ತಿ ಸಹ ನೋಡಬೇಡ ಎಂದು ಸೂಚಿಸುವ ನಿನ್ನ ಕೈಯಲ್ಲಿ ಹಸಿರು ಬಳೆ ಕಾಲುಂಗರ ಒಂದು ಮುತ್ತು. ಶಿವನ ಹುರಿಗಣ್ಣಿನಂತಿರುವ ನಿನ್ನ ಹಣೆಯ ಸಿಂಧೂರ ಒಂದು ಮುತ್ತು. ಶಿವನ ಕೊರಳಲ್ಲಿ ಸರ್ಪದಂತಿರುವ ಈ ನಿನ್ನ ಕೊರಳಲ್ಲಿರುವ ಮಾಂಗಲ್ಯ ಒಂದು ಮುತ್ತು. ಈ ಐದು ಮುತ್ತುಗಳನ್ನು ಹೊಂದಿದವಳೇ ಮುತ್ತೈದೆ. ಮುತ್ತೈದೆ ಅನ್ನೋ ಶಬ್ದಕ್ಕೆ ಕುತ್ತು ತಂದ ನಾಯಿ.
ನೋಡಿ, ದಯವಿಟ್ಟು ಈ ಮಾಂಗಲ್ಯವನ್ನು ಮಾತ್ರ ಕಿತ್ಕೊಳ್ಬೇಡಿ. ಈ ಮಾಂಗಲ್ಯವೇ ನನ್ನ ಸರ್ವಸ್ವ, ಈ ಮಾಂಗಲ್ಯವೇ ನನ್ನ ಉಸಿರು.
ಓಹೋ, ಈ ಮಾಂಗಲ್ಯವನ್ನು ಕಟ್ಟಿಕೊಂಡು ಗರತಿಯಂತೆ ಸೋಗು ಹಾಕಿ ವ್ಯಭಿಚಾರ ನಡೆಸುವ ನಿನ್ನಂತ ಗೈಯಾಳಿಯರಿಗೆ ಏನು ಗೊತ್ತು ತಾಳಿಯ ಬೆಲೆ? ಜಾನಕಿ, ನಾನು ಸತ್ತು ಹೋದರೆ ನನ್ನನ್ನು ಮಣ್ಣು ಮಾಡುವ ಮುನ್ನ ನಿನ್ನ ಕೊರಳಲ್ಲಿಯ ಕರಿಮಣಿ ಸರವನ್ನು ಹರಿದು ಕೈಯಲ್ಲಿಯ ಬಳೆಗಳನ್ನು ಒಡೆಯುವ ಹಕ್ಕು ಈ ಸಮಾಜಕ್ಕಿದೆ. ಅಕಸ್ಮಾತ್ ನೀನೇ ಸತ್ತರೆ ನಿನ್ನ ಕೊರಳಲ್ಲಿಯ ಮಾಂಗಲ್ಯವನ್ನು ಕಿತ್ತಿ ನನ್ನ ಕೈಗೆ ಕೊಡುವ ಹಕ್ಕು ಈ ಸಮಾಜಕ್ಕಿದೆ. ತಾಳಿಗೊಂದು ಅರ್ಥವಿದೆ ಜಾನಕಿ, ತಾಳಿಗೊಂದು ಅರ್ಥವಿದೆ. ಮುತ್ತೈದೆಯರು ಕೂಡಿ ಪೋಣಿಸಿ ಗುರು ಹಿರಿಯರಿಂದ ಆಶೀರ್ವಾದ ಮಾಡಿಸಿ ನಿನ್ನ ಕೊರಳಿಗೆ ಕಟ್ಟಿಸಿದ ತಾಳಿ ಬೆಲೆ ತಿಳಿಯದ ಕುಟಿಲೆ ತಾಯಿ ಎನಿಸಿಕೊಳ್ಳಬೇಕಾದ ನೀನು ಬೀದಿ ನಾಯಿ ಎನಿಸಿಕೊಂಡ ನಿನ್ನ ಜನ್ಮಕ್ಕೆ ಧಿಕ್ಕಾರ ಜಾನಕಿ, ಧಿಕ್ಕಾರ.
ಪತಿಯೇ ಬಾಳಿನ ದೈವ, ಪತಿಯೇ ಬಾಳಿನ ಸಾಕ್ಷಾತ್ಕಾರ ಅಂತ ನಾನು ಅರಿತುಕೊಳ್ಳೇ ಇಲ್ಲ. ಆದರೂ
ಆದರೂ ಎಂಬ ಉದ್ಗಾರದ ಮಾತನ್ನು ಉಸಿರೆಳೆಯದೆರು ಮಿಸ್ಸಸ್ ಜಾನಕಿ ಪ್ರತಾಪ್. ತಿನ್ನಲಿಕ್ಕಾಗಿ ಬದುಕಬಾರದು, ಬದುಕಲಿಕ್ಕಾಗಿ ತಿನ್ನಬೇಕು. ಹೆಣ್ಣು ಸದ್ಗುಣದ ಕಣಿ. ಚಂದಕ್ಕೆಂದು ಹುಟ್ಟಿ ಚಕ್ಕಂದವಾಡುವ ನಿಮ್ಮಂತ ಕಾಮಾಂಧ ಕುಣ್ಣಿಗಳನ್ನು ಇನ್ನೂ ಜೀವ ಸಹಿತ ನಿಲ್ಲಿಸಿಕೊಂಡು ಮಾತನಾಡುತ್ತಿರುವೆನಲ್ಲ, ಅದು ನನ್ನ ತಪ್ಪು. ಮಿಸ್ಟರ್ ಪ್ರತಾಪ್ ಜಾನಕಿಯವರೇ, ಈ ಜಾಗದಲ್ಲಿ ನಾನಲ್ಲದೆ ಬೇರೆ ಯಾರಾದರೂ ಇದ್ದಿದ್ದರೆ ಈ ಅಸಹ್ಯ ಕೃತ್ಯವನ್ನು ಕಂಡು ರೊಚ್ಚಿಗೆದ್ದು ನಿಮ್ಮನ್ನು ಕೊಚ್ಚಿ ಹಾಕುತ್ತಿದ್ದರು. ಬಟ್ ನಾನಾ ರೀತಿ ಮಾಡಲಾರೆ. ಯಾಕೆಂದರೆ ನನ್ನ ಮೈಯಲ್ಲಿ ಹರಿಯುತ್ತಿರುವ ರಕ್ತ ತಾಳ್ಮೆಯ ರಕ್ತವೋ ತಾಳ್ಮೆಯ ರಕ್ತ.
ಕೈಲಾಗದವನ್ನು ಮೈಯೆಲ್ಲ ಪಡಿಸಿಕೊಂಡ ಎನ್ನುವ ಹಾಗೆ ಮತ್ತೇಕೆ ಈ ಮನ ಮರಿಯಂತೆ ಚೀರುವೆ?
ಸಮಯಕ್ಕೆ ತಕ್ಕಂತೆ.